ಅರೆ ಸ್ವಯಂಚಾಲಿತ double chamber ವ್ಯಾಕ್ಯೂಮ್ ನೈಟ್ರೋಜನ್ ಫ್ಲಶಿಂಗ್ ಸೀಲಿಂಗ್ ಯಂತ್ರ. ಉಳಿದಿರುವ ಆಮ್ಲಜನಕದ ಅಂಶವು ಧಾರಕ್ಕಿಂತ ಕಡಿಮೆ, ಉತ್ಪನ್ನದ ಶೆಲ್ಫ್ ಜೀವನವನ್ನು ಪರಿಣಾಮಕಾರಿಯಾಗಿ ವಿಸ್ತರಿಸುತ್ತದೆ ಮತ್ತು ಉತ್ಪನ್ನದ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಮೊದಲು ನಿರ್ವಾತ, ನಂತರ ಸಾರ್ವಜನಿಕ ಮತ್ತು ಅಂತಿಮವಾಗಿ ಮೊಹರು. ಒಂದು ಕೊಠಡಿಯಲ್ಲಿ ಸೀಲಿಂಗ್ ಕೆಲಸವನ್ನು ಪೂರ್ಣಗೊಳಿಸುವ ಪ್ರಕ್ರಿಯೆಯಲ್ಲಿ, ಇನ್ನೊಂದು ಕೊಠಡಿಯು ಡಬ್ಬವನ್ನು ಇರಿಸುವ ಕೆಲಸವನ್ನು ಪೂರ್ಣಗೊಳಿಸಬಹುದು. ಉಪಕರಣವನ್ನು ನಿರ್ವಹಿಸುವ ಪ್ರಕ್ರಿಯೆಯಲ್ಲಿ ಅದನ್ನು ಸುರಕ್ಷಿತ ಮತ್ತು ಹೆಚ್ಚು ಉತ್ಪಾದಕವಾಗಿಸುತ್ತದೆ. ಎಲ್ಲ ರೀತಿಯ ಸುತ್ತಿನ ಆರಂಭಿಕ ಡಬ್ಬಿಗಳಿಗೆ ಇದು ಸೂಕ್ತವಾಗಿದೆ.